ಹೇಳಿದ್ದೀನಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಪರಿಶಿಷ್ಟ ಜಾತಿಯವರ ಒಳ ಮೀಸಲಾತಿಯ ಬಗ್ಗೆ ಒಂದು ಸಮೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದಾರೆ ಮಾನ್ಯ ಡಾ ನಾಗಮೋಹನ್ ದಾಸ್ ಸಾಹೇಬ್ರವರ ನೇತೃತ್ವದಲ್ಲಿ. ಇದರಲ್ಲಿ ಗೊಂದಲ ಏನಪ್ಪ ಅಂತ ಹೇಳಿದ್ರೆ, ನಮಗೆ ನೂರೊಂದು ಜಾತಿಗಳು ಕೂಡ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥದ್ದು. ಅದರಲ್ಲಿ ಬೇಡ ಜಂಗಮ ಮತ್ತು ಬುಡುಗ ಜಂಗಮ ಅಂತ ಹೇಳಿ ಅವರು ಕನೆಕ್ಟೆಡ್ ಟು ಇದೆಲ್ಲ ಅಸ್ಪೃಶ್ಯ ಜನಾಂಗದ ಅಡಿ ಅಡಿನಲ್ಲೇ ಬರ್ತಕ್ಕಂಥವ್ರಾಗಿದ್ದಾರೆ. ಅವರು ಈ ಕೇಂದ್ರ ಸರ್ಕಾರ ಒಂದು ಸಮೀಕ್ಷೆಯನ್ನು ಮಾಡ್ತಿದೆ. ಆ ಸಮೀಕ್ಷೆಯಲ್ಲಿ ಡಾಕ್ಟರ್ ಕೆ ಎಸ್ ಸಿಂಗ್ರವರು ಶೆಡ್ಯೂಲ್ ಕಾಸ್ಟ್ ಪರಿಷ್ಕೃತ ಆವೃತ್ತಿ ಎರಡು ಸಾವಿರದ ಹತ್ತು ಕಸ್ಟನ್ ಇ ಇವರ ಜಾತಿ ಮತ್ತು ಬುಡಕಟ್ಟುಗಳ ಪುಸ್ತಕದ ಒಳಹರಿವಿನೊಂದಿಗೆ ಮದ್ರಾಸ್ ಸರ್ಕಾರಿ ಮುದ್ರಣಾಲಯದಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತು ಸಾರಿ ಸಾವಿರದ ಒಂಬೈನೂರ ಒಂಬತ್ತು ಮರುಮುದ್ರಣ ಸಾವಿರದ ಒಂಬೈನೂರ ಎಪ್ಪತ್ತೈದು ದೆಹಲಿ ಕಾಸ್ಮೋಟಿ ಕಾಸ್ಮೋಸ್ ಪಬ್ಲಿಕೇಶನ್ ಪುಟ ಸಂಖ್ಯೆ ಇನ್ನೂರ ಎರಡು ಇನ್ನೂರ ಏಳರಲ್ಲಿ ಈ ಬೇಡ ಜಂಗಮ ಬುಡಗ ಜಂಗಮರವರ ವಿಚಾರವನ್ನು ಪ್ರಸ್ತಾಪವನ್ನು ಕೂಡ ಅವ್ರು ಮಾಡಿದ್ದಾರೆ. ಅವರ ಚಹರೆ ಏನು, ಅವರ ಆಗುಹೋಗುಗಳೇನು, ಮತ್ತು ಅವರು ಹೇಗೆ ಅವರ ಹುಟ್ಟು ಮತ್ತು ಅವರ ಪೂರ್ವಿಕರ ಇದು ವಿಚಾರಗಳನ್ನೆಲ್ಲ ಕೂಡ ಈ ಒಂದು ಇದರಲ್ಲೇ ಅಡಕ ಆಗಿದೆ. ಅದು ಇಂಗ್ಲೀಷಲ್ಲೂ ಇದೆ, ಕನ್ನಡದಲ್ಲೂ ಕೂಡ ತಮ್ಮಲ್ಲಿ ಕೂಡ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ಮೊನ್ನೆ ನಮ್ಮ ನ್ಯಾ ರಾಷ್ಟ್ರಾಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇದರ ವಿಚಾರವಾಗಿ ಕೂಡ ಹೊಸಪೇಟೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ಸಿನ ಎರಡು ವರ್ಷಗಳ ಸಾಧನೆ ಸಮಾವೇಶದಲ್ಲಿ ಕೂಡ ಪ್ರಸ್ತಾಪ ಮಾಡ್ತಾ ಅವರು ಇದನ್ನು ಇಡೀ ರಾಜ್ಯದ ದೇಶದ ಗಮನವನ್ನು ಕೂಡ ಸೆಳೀತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರಂತೆ ಮೊನ್ನೆ ಎಚ್ ಆಂಜನೇಯನವರು, ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರು, ಅವರು ಕೂಡ ಬಹಳ ಎಲ್ಲೇ ಹೋದರೂ ಕೂಡ ಈ ಬೇಡ ಜಂಗಮ ಬುಡಗ ಜಂಗಮದರಿಂದ ನೂರೊಂದು ಜಾತಿಗಳ ಅಸ್ತಿತ್ವಕ್ಕೇನೆ ಒಂದು ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಸೊ ಈ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ ಮತ್ತು ಮುಂದಕ್ಕೂ ಕೂಡ ಯಾವತ್ತೂ ಕೂಡ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಕೆಲವರು ನಾವು ಕೂಡ ಬೇಡ ಜಂಗಮ ಬುಡಗ ಜಂಗಮ ಅಂತ ಹೇಳಿ ಕೆಲವರು ವೀರಶೈವ ಜನಾಂಗದವರು ಕೂಡ ಅದರ ಒಂದು ಸವಲತ್ತು ಪಡ್ಕೊಳ್ಳೋ ದೃಷ್ಟಿಯಿಂದ ಅವರು ಬೇಡ ಜಂಗಮನೂ ಅಲ್ಲ, ಬುಡಗ ಜಂಗಮನೂ ಕೂಡ ಅಲ್ಲ. ಅವರು ಇದರ ಒಂದು ಕ್ಲೈಮನ್ನು ಮಾಡ್ತಾ ಏನು ಏನು ಬರುತ್ತೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಐದು ಸಾವಿರದ ನೂರ ನಲವತ್ತೊಂದು ಜನಸಂಖ್ಯೆ ಅಂತ ಹೇಳಿ ಇದು ನಮ್ಮಲ್ಲಿ ಸರ್ಕಾರದಲ್ಲಿ ನೋಂದಾಯಿತರಾಗಿದ್ದಾರೆ. ಮತ್ತು ಅದು ಹದಿಮೂರು ಸಾವಿರದ ಎರಡು ಸಾವಿರದ ಅರವತ್ತೊಂದರಲ್ಲಿ ಐದು ಸಾವಿರದ ನಾನ್ನೂರ ಹನ್ನೊಂದು ಇರೋದು ಎರಡು ಸಾವಿರದ ಎಪ್ಪತ್ತೊಂದರಲ್ಲಿ ಹದಿಮೂರು ಸಾವಿರದ ಆರುನೂರ ಎಪ್ಪತ್ತಾರು ಆಗುತ್ತೆ. ಮತ್ತು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮೂರು ಸಾವಿರದ ಮೂವತ್ತೈದು ಇರೋದು ತೊಂಬತ್ತೊಂದರಲ್ಲಿ ಎರಡು ಸಾವಿರ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐವತ್ತಾರು ಆಗುತ್ತೆ. ಮತ್ತು ಎರಡು ಸಾವಿರದ ಒಂದರಲ್ಲೂ ಕೂಡ ಐವತ್ನಾಲ್ಕು ಸಾವಿರದ ಎಂಟುನೂರ, ಇದೆಲ್ಲ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ ಇದೆ ಸರ್ಕಾರದ, ಕೇಂದ್ರ ಸರ್ಕಾರದಲ್ಲಿ. ಏಕಾಏಕಿ ನಮ್ಮ ಸದಾಶಿವ ಆಯೋಗ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಏನು ಇಪ್ಪತ್ತು ಸಾವಿರದ ಎಂಬ ಇನ್ನೂರ ಎಂಬತ್ತೊಂಬತ್ತು ಇರ್ತಕ್ಕಂಥದ್ದು, ಮತ್ತು ಅದೇನೇ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ಲಕ್ಷದ ಹದಿನೇಳು ಸಾವಿರದ ನೂರ ಅರವತ್ನಾಲ್ಕು ಆಗ್ತಕ್ಕಂಥದ್ದು. ಇದನ್ನೇ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಯಾಕಪ್ಪ ಐದು ಸಾವಿರ ಇದ್ರದ್ದು ಐದು ಲಕ್ಷ ಆಗಿದೆ ಹೇಗೆ ಅನ್ನೋದನ್ನು ಮೊನ್ನೆ ಇದರಲ್ಲಿ ಕೂಡ ಅವರು ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ನಿನ್ನೆ ನಾಗಮೋಹನ್ ದಾಸ್ರವರ ಸಮಿತಿಗೆ ಹೋಗಿ ಏನು ಕಾಲಂ ನಂಬರ್ ಹತ್ತು ಹತ್ತೊಂಬತ್ತು ಪಾಯಿಂಟ್ ಒಂದರಲ್ಲಿ ಬುಡಗ ಜನಾಂಗ ಮತ್ತು ಬೇಡ ಜನ ಜನಾಂಗದ ವಿಚಾರವನ್ನು ಇದು ಬೇರೆ ಬೇರೆಯವರು ಕೂಡ ಒಳಗಡೆ ಬರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾದಂಥ ಪರಿಶಿಷ್ಟರು ಇದ್ದರೆ ನಾವು ಅದನ್ನು welcome ಮಾಡ್ತೀವಿ. ನಾನು ಕೂಡ ರಾಜ್ಯ ಕಾಂಗ್ರೆಸ್ಸಿನ ಎಸ್ ಸಿ ವಿಭಾಗದ ಅಧ್ಯಕ್ಷನಾಗಿ ನಾನು ಅದನ್ನು welcome ಮಾಡ್ತೀನಿ. ನಿಜವಾದಂಥ ದಲಿತರು, ಪರಿಶಿಷ್ಟ ಜಾತಿಯವರು, ತುಳಿತಕ್ಕೊಳಗಾದವರು ಅಂತ ಅಂತಕ್ಕಂಥದ್ರೆ ನಾವು ಕೂಡ ಅದನ್ನು ಅದನ್ನು ವಿರೋಧ ಮಾಡೋದಕ್ಕೆ ಹೋಗಲ್ಲ. ಮತ್ತು ಇದರಲ್ಲಿ ಸಾವಿರದ ಒಂಬೈನೂರ ಒಂಬತ್ತರಲ್ಲೇ ಅವರು ಇದನ್ನ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಇವರು ಅಲೆಮಾರಿ ಜನಾಂಗದಲ್ಲಿ ಬರ್ತಾರೆ, ಮತ್ತೆ ಎಡಗೈ ಬಲಗೈ ಅಂತ ಹೇಳಿದ್ರೆ ಮಲೆ ಮಾದಿಗರು ಮತ್ತು ಒಲೆಯರ ಇದರಲ್ಲಿ ಬರ್ತಾರೆ. ಅದೇ ರೀತಿ ಇವರ ಸಂಪ್ರದಾಯಗಳನ್ನು ಕೂಡ ಆಚರಣೆಗಳನ್ನು ಕೂಡ ಹೇಳ್ತಾರೆ. ಮತ್ತು ಧಾರ್ಮಿಕ ವಿಚಾರದಲ್ಲಿ ಇವರು ಭವಿಷ್ಯವನ್ನು ಹೇಳೋರಾಗಿರ್ತಾರೆ, ಅಂದರೆ ಶಕುನಗಳು ನುಡಿತಾರೆ ಅಂತ ಹೇಳ್ತಾರೆ. ಹಿಂದೆ ಎಲ್ಲ ಈಗ ಭವಿಷ್ಯ ಅಂದ್ರೆ ಈಗ ಬೇರೆ ಬೇರೆ ಜ್ಯೋತಿಷ್ಯಗಳು ಬಂದ್ಬಿಟ್ಟಿದೆ. ಹಿಂದೆ ಶಕುನಗಳನ್ನ ನುಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಆ ಕೆಲಸವನ್ನು ಕೂಡ ಇವರು ಶಕುನಗಳನ್ನು ನುಡಿತಾರೆ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರನೇ ಅವರನ್ನ ಗುರುತು ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹತ್ತರಲ್ಲಿ. ಸೊ ಹಾಗಾಗಿ ಯಾರ್ಯಾರು ಬೇಡ ಜಂಗಮ ಬುಡಗ ಜಂಗಮ ಕೂಡ ಸಾಕಷ್ಟು ವಿಚಾರಗಳು ಹೇಳಿದೆ. ಎಲ್ಲ ವರ್ಗಗಳಲ್ಲೂ ಕೂಡ ಬಡವರಿದ್ದಾರೆ. ಸರ್ಕಾರ ಎಲ್ಲರ ಬಗ್ಗೆನೂ ಬದ್ಧತೆ ಇದೆ. ಆದರೆ ಯಾರಿಗೆ ಮೂಲವಾಗಿ ಮೀಸಲಾತಿಗಳಿದೆ ಅವ್ರಿಗೆ ಮಾತ್ರ ತಲುಪೋದಕ್ಕೆ ಈ ರಾಜ್ಯದ ಜನರು ಮತ್ತು ಸರ್ಕಾರ ಇರ್ಬೋದು, ನ್ಯಾಯ ನ್ಯಾಯ ಇದು ನಮ್ಮ ಏನು ಆಯೋಗ ಇದೆ, ನಾಗಮೋಹನ್ ದಾಸ್ ಆಯೋಗ ಇದೆ, ಅವ್ರನ್ನ ಮತ್ತು ನಮ್ಮ ಮಾಧ್ಯಮದವರನ್ನ, ಜನರನ್ನ, ಕರ್ನಾಟಕದ ಜನರನ್ನ ನಾನು ಕೈ ಮುಗಿದು ಕೇಳ್ತೀನಿ, ಯಾವುದಕ್ಕೂ ಕೂಡ ಧಕ್ಕೆ ಬರದೇ ರೀತಿಯಲ್ಲಿ ಈಗಾಗಲೇ ಸಾಕಷ್ಟು ಸರ್ಕಾರಿ ಸವಲತ್ತುಗಳಾಗಲಿ ಯಾವುದೇ ಆಗಲಿ ಯಾವುದೂ ಕೂಡ ಸಿಗದೇ ಇರ್ತಕ್ಕಂಥವ್ರಾಗಿದ್ದಾರೆ. ಸ್ವತಂತ್ರ ಬಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆದರೂ ಕೂಡ ಏನೂ ಕೂಡ ಸಿಗದೇ ಇರ್ತಕ್ಕಂಥ ವರ್ಗಗಳಿದ್ದಾವೆ. ನೀವು ಈ ಈ ಸಮಯದಲ್ಲಿ ದಯಮಾಡಿ ಯಾರೂ ಕೂಡ ಏನು ನಮ್ಮ ಮೀಸಲಾತಿಯಿಂದ ವಂಚಿತರಾಗಿ ಮಾಡೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇದೆಲ್ಲ ಮಾಡಿದ್ರೆ ಮತ್ತೆ ಇದು ಕೋರ್ಟ್ಗೆ ಹೋಗುತ್ತೆ, ಇನ್ನೆಲ್ಲ ಹೋಗ್ತದೆ, ಮತ್ತೆ ಇದೆಲ್ಲ ಈಗಾಗಲೇ ತಮಗೆಲ್ಲ ಗೊತ್ತಿರುವಾಗೆ ನಾನು ಹೇಳ್ತೀನಿ, ಸರ್ಕಾರಿ ಹುದ್ದೆಗಳನ್ನೆಲ್ಲ ತಡೆ ಹಿಡಿದಿದ್ದಾರೆ. ಇದನ್ನು ಒಂದು ತಿಂಗಳಲ್ಲಿ ಮಾಡಬೇಕು ಅಂತಿತ್ತು, ಪ್ರಮೋಷನ್ಗಳು ತಡೆ ಹಿಡಿದಿದ್ದಾರೆ. ಈಗ ಮತ್ತೆ ಏನೋ ಪ್ರಮೋಷನ್ ಕೊಡೋದಕ್ಕೆ ಒಪ್ಪಿದ್ದಾರೆ ಅಂತೇಳಿ ಮೊನ್ನೆಲ್ಲ ನಮ್ಮ ಸಭೆಗಳಲ್ಲಿ ಹೇಳಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಇದು ಯಾವುದೋ ಒಂದು ವರ್ಗಕ್ಕೆ ಅನ್ಯಾಯ ಆಗ್ತಕ್ಕಂಥದ್ದಲ್ಲ, ನೂರೊಂದು ಜಾತಿಗೂ ಕೂಡ ಇದ್ರ ಮೇಲೆ ಪರಿಣಾಮ ಆಗ್ತದೆ. ದಯಮಾಡಿ ತಾವು ಯಾರಿದ್ದೀರಿ, ಇದೇನಾದರೂ ತಾವು ಬೈ ಫೋರ್ಸಬಲಿ ಮಾಡೋಕ್ಕೋದ್ರೆ ನಮಗೆ ರಾಷ್ಟ್ರಾಧ್ಯಕ್ಷರಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಅವ್ರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ, ಆಂಜನೇಯವ್ರ ನೇತೃತ್ವದಲ್ಲಿ ಮಾಡಬೇಕಾಗುತ್ತೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬದ್ಧತೆ ಇದೆ. ಮಾನ್ಯ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾರೆ, ಗೃಹ ಸಚಿವರು ಪರಮೇಶ್ವರ್ ಸಾಹೇಬರಿದ್ದಾರೆ, ಈ ಗ್ರಾಮೀಣಾಭಿವೃದ್ಧಿಗಳೆಲ್ಲ ನಮ್ಮ ದಲಿತರ ಪರಿಶಿಷ್ಟ ಜಾತಿ ಮಲ್ಲಿಕಾರ್ಜುನ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಕೈನಲ್ಲಿದೆ. ಸೊ ಹಾಗಾಗಿ ಮತ್ತೆ ಊಟ ತಿಂಡಿ ಕೊಡ್ತಕ್ಕಂಥದ್ದು ಕೂಡ ನಮ್ಮ ಪರಿಶಿಷ್ಟ ಜಾತಿಯ ಕೆ ಎಚ್ ಮುನಿಯಪ್ಪ ಸಾಹೇಬ್ರಲ್ಲಿ. ಸೊ ಇವೆಲ್ಲರೂ ಕೂಡ ಇದ್ದು ನಾವು ಕೈ ಕಟ್ಕೊಂಡು ಕೂತ್ಕೊಳ್ಳೋದಕ್ಕಾಗಲ್ಲ. ಕೂಡಲೇ ನಾನು ಕೂಡ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಲ್ಲಿ ಹೇಳ್ತೀನಿ, ಈ ಸಮಸ್ಯೆಗಳು ಕಾಂಗ್ರೆಸ್ಸಿಂದ ಬಗೆಹರಿಬೇಕಾಗ್ತದೆ. ನಮಗೆ ಕಾಂಗ್ರೆಸ್ಸಿನ ಬೆನ್ನೆಲುಬೆನೇ ಪರಿಶಿಷ್ಟ ಜಾತಿಯವರು. ಸೊ ಅದನ್ನು ಕೂಡ ನಾವು ಅವ್ರ ಇಂಟ್ರೆಸ್ಟಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಇದ್ರ ಬಗ್ಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ತಾ, ನಾವು ಕೂಡಲೇ ಇದ್ರ ಬಗ್ಗೆ ನಾಗಮೋಹನ್ ದಾಸ್ ಅವ್ರ ಸಮಿತಿಗೆ ತಾವು ಏನು ಡೈರೆಕ್ಷನ್ಸ್ ಕೊಡಬೇಕು, ಯಾವ ರೀತಿ ಕೊಡಬೇಕು, ಯಾವುದೇ ವರ್ಗ ಆಗಲಿ, ಒಂದು ಕುಟುಂಬಗಳು ಬರಬೇಕಂದ್ರೆ ಅಂಕಿ ಸಂಖ್ಯೆಗಳಿದೆ. ನೀವು ಏಕಾಏಕಿ ಹಗಲ ರಾತ್ರಿ ಆಗೋದ್ರಲ್ಲಿ ಲಕ್ಷಾಂತರ ಜನ ಬರೋದಕ್ಕೆ ಸಾಧ್ಯ ಇಲ್ಲ ಈ ಒಂದು ವರ್ಗಗಳು. ಹಾಗಾಗಿ ಇದ್ರ ಬಗ್ಗೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಸಮೀಕ್ಷೆನೂ ಕೂಡ ಇನ್ನು ಕೆಲವೇ ದಿನಗಳು ಇಪ್ಪತ್ತೈದನೇ ತಾರೀಕಲ್ಲಿ ಸಮೀಕ್ಷೆ ಎಕ್ಸ್ಟೆಂಡ್ ಮಾಡಿದ್ದೀರಿ. ಮತ್ತು ಬೇರೆ ಬೇರೆ ಬೂತ್ ಮಟ್ಟದಲ್ಲಾಗಲಿ ಮತ್ತು ಆನ್ಲೈನಲ್ಲಾಗಲಿ ಅದು ಕೂಡ ಮೂರು ಮೂರು ದಿವಸ ಅಷ್ಟೇ ಟೈಮ್ ಇರೋದು. ಸೊ ಇದಕ್ಕೆ ಒಂದು ಅಂತ್ಯ ಆಡಬೇಕು ಅಂತೇಳಿ ಸರ್ಕಾರದಲ್ಲಿ ಮತ್ತು ಹೈಕಮಾಂಡ್ನ ವರಿಷ್ಠರಾದಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರಲ್ಲಿ, ಯಾಕೆಂದರೆ ಖರ್ಗೆ ಸಾಹೇಬರ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ, ಸೋನಿಯಾ ಗಾಂಧಿರವರಲ್ಲಿ ಮತ್ತು ಯಾರ್ಯಾರು ವರಿಷ್ಠರಿದ್ದಾರೆ, ಸುರ್ಜೇವಾಲವರು ಇರ್ಬೋದು, ನಮ್ಮ ವೇಣುಗೋಪಾಲ್ ಇರ್ಬೋದು, ಕೂಡಲೇ ಇದ್ರ ಬಗ್ಗೆ ಪರಿಶಿಷ್ಟ ಜಾತಿಯವರ ಬಗ್ಗೆ ತಾವು ಗಮನ ಹರಿಸ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೀನಿ.
ಅಲ್ಲ, ಇದು ಹೆಂಗೆ ತಡೀತೀರಿ, ಹೆಂಗೆ ತಡೆಯೋದು?